ದೇವಸ್ಥಾನದಲ್ಲಿ ಪ್ರಸಾದ ತಿಂದು ಅಸ್ವಸ್ಥಗೊಂಡಿದ್ದ ಮಹಿಳೆ ಸಾವು. ನಿನ್ನೆ ಹನುಮ ಜಯಂತಿ ಪ್ರಸಾದವನ್ನ ತಿಂದು ನೂರಾರು ಜನ ಅಸ್ವಸ್ಥಗೊಂಡಿದ್ರು. ಹೊಸಕೋಟೆ ನಗರದಲ್ಲಿ ನಡೆದಂತಹ ಘಟನೆ ಇದು. ಪ್ರಸಾದ ಸೇವಿಸಿದ್ದಂತಹ 15ಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗಿದೆ. ಬೆಳಗ್ಗೆ ವಾಂತಿ ಭೇದಿಯಿಂದ ಅಸ್ವಸ್ಥರಾಗಿದ್ರು ಸಿದ್ದಗಂಗಮ್ಮ. ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಗಂಡ ತಂದಿದ್ದ ಪ್ರಸಾದ ಸೇವಿಸಿದ್ದ ಸಿದ್ದಗಂಗಮ್ಮ ಮೃತಪಟ್ಟಿದ್ದು ಅವರ ಮಗಳಿಗೆ ಚಿಕಿತ್ಸೆ ಮುಂದುವರೆದಿದೆ. ಹನುಮ ಜಯಂತಿ ಪ್ರಸಾದವನ್ನ ಸೇವಿಸಿ ಮಹಿಳೆ ಮೃತಪಟ್ಟಿರುವಂತಹ ಘಟನೆ. ನಿನ್ನೆ ಹನುಮ ಜಯಂತಿ ಪ್ರಸಾದ ತಿಂದು ನೂರಾರು ಜನ ಅಸ್ವಸ್ಥಗೊಂಡಿದ್ರು. ಹೊಸಕೋಟೆ ನಗರದಲ್ಲಿ ನಡೆದಂತಹ ಘಟನೆ ಇದು. ಪ್ರಸಾದ ಸೇವಿಸಿದ್ದ 15ಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗಿದೆ. ಅದರಲ್ಲಿ ಬೆಳಿಗ್ಗೆ ವಾಂತಿ ಭೇದಿಯಿಂದ ಅಸ್ವಸ್ಥರಾಗಿದ್ದಂತಹ ಸಿದ್ದಗಂಗಮ್ಮ ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಅವರ ಮಗಳಿಗೆ ಚಿಕಿತ್ಸೆ ಮುಂದುವರೆದಿದೆ. ದೇವಸ್ಥಾನದ ಪ್ರಸಾದವನ್ನ ತಿಂದು ಅಸ್ವಸ್ಥಗೊಂಡಿದ್ದಂತಹ ಮಹಿಳೆ ಮೃತಪಟ್ಟಿದ್ದಾರೆ. 15ಕ್ಕೂ ಹೆಚ್ಚು ಮಂದಿಯ ಸ್ಥಿತಿ ಗಂಭೀರವಾಗಿದೆ. ನೂರಾರು ಮಂದಿ ಪ್ರಸಾದವನ್ನ ತಿಂದು ಅಸ್ವಸ್ಥಗೊಂಡಿದ್ರು. ಬೆಳಗ್ಗೆ ವಾಂತಿ ಭೇದಿಯಿಂದ ತೀವ್ರ ಅಸ್ವಸ್ಥರಾಗಿದ್ದಂತಹ ಸಿದ್ದಗಂಗಮ್ಮ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ದೇವಸ್ಥಾನದಲ್ಲಿ ಪ್ರಸಾದವನ್ನ ತಿಂದಂತಹ ನೂರಾರು ಜನ ಅಸ್ವಸ್ಥಗೊಳ್ಳುತ್ತಾರೆ, 15ಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗುತ್ತೆ. ಅದರಲ್ಲೊಬ್ರು ಈಗ ಮೃತಪಟ್ಟಿದ್ದಾರೆ. ಉಳಿದವರ ಪರಿಸ್ಥಿತಿ ಹೇಗಿದೆ? ಈಗ ಗಂಭೀರ ಅಂತ ಏನ್ ಹೇಳಲಾಗ್ತಾ ಇದೆ, ಅವರ ಸ್ಥಿತಿ ಹೇಗಿದೆ, ಏನಾಯ್ತಂತೆ? ಹಾಗಾದ್ರೆ ಇಲ್ಲಿ ಆ ಆಹಾರದಲ್ಲಿ ಅಂತಹ ತೊಂದರೆ ಏನಿತ್ತು ಅನ್ನೋದೇನಾದ್ರೂ ಗಮನಕ್ಕೆ ಬಂದಿದೆಯಾ ಪ್ರಾಥಮಿಕ ತನಿಖೆಯಲ್ಲಿ?
ಶ್ವೇತಾ, ನಿನ್ನೆ ಏನು ಹನುಮ ಜಯಂತಿಯ ಪ್ರಯುಕ್ತ ಎಲ್ಲ ದೇವಾಲಯಗಳಲ್ಲೂ ಕೂಡ ಹನುಮ ಜಯಂತಿಯ ಆಚರಣೆ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಪಟ್ಟಣದಲ್ಲೂ ಕೂಡ ಇರ್ತಕ್ಕಂಥ ಎಲ್ಲ ದೇವಾಲಯಗಳಲ್ಲೂ ವಿಶೇಷವಾದಂತಹ ಪೂಜೆಗಳು, ಏನು ನೂರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದಿದ್ದಾರೆ. ದೇವರ ದರ್ಶನವನ್ನ ಪಡೆದುಕೊಂಡು ಅಲ್ಲಿ ಕೊಡ್ತಾ ಇದ್ದಂತ ಪ್ರಸಾದವನ್ನ, ಅದು ಪುಳಿಯೋಗರೆ ಇರ್ಬೋದು, ಕೇಸರಿ ಬಾತ್ ಇರ್ಬೋದು, ಹಾಗೆಯೇ ಚಿತ್ರಾನ್ನ ಇರ್ಬೋದು, ಹಾಗೂ ಪಲಾವ್ ಇತರೆ ಪ್ರಸಾದಗಳನ್ನ ವಿತರಣೆ ಮಾಡ್ತಾ ಇದ್ರು. ಈ ಒಂದು ಪ್ರಸಾದಗಳನ್ನ ತೆಗೆದುಕೊಂಡಂತ ನೂರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ನಿನ್ನೆ ಸಂಜೆಯಿಂದ ಈಚೆಗೆ ವಾಂತಿ ಭೇದಿ ಕಾಣಿಸ್ಕೊಳ್ತು, ಹೊಟ್ಟೆ ನೋವು ಕಾಣಿಸ್ಕೊಳ್ತು. ನಿನ್ನೆ ಸಂಜೆಯಿಂದ ಈಚೆಗೆ ಅಸ್ವಸ್ಥರಾದಂತ ಕಂಡು ಬಂತು. ಏನು ರಾತ್ರಿ 10-11 ಗಂಟೆವರೆಗೆ ಒಬ್ಬೊಬ್ರು ಪೇಷಂಟ್ಸ್ ಬರ್ತಾ ಇದ್ರು. ಆದ್ರೆ ಮುಂಜಾನೆಯ ನಂತರವಂತೂ ಏನು ನೂರಾರು ಸಂಖ್ಯೆಯಲ್ಲಿನ ಪೇಷಂಟ್ಸ್ ಏನು ಹೊಸಕೋಟೆ ಪಟ್ಟಣದಲ್ಲಿರ್ತಕ್ಕಂಥ ಅದು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಸಿಲಿಕಾನ್ ಸಿಟಿ ಆಸ್ಪತ್ರೆ ಇರ್ಬೋದು, ಅಶ್ವಿನಿ ಆಸ್ಪತ್ರೆ ಇರ್ಬೋದು, ಈ ಆಸ್ಪತ್ರೆಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಈಗ ಇದೊಂದು ರೀತಿಯಾಗಿ ಪ್ಯಾನಿಕ್ ಕೂಡ ಆಗೋಗಿದೆ. ಸ್ವಲ್ಪ ಹೊಟ್ಟೆ ನೋವು ಕಾಣಿಸ್ಕೊಂಡ್ರು ಕೂಡ ಏನು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದು ನಿಜನೂ ಕೂಡ ಈಗ ಆ ಒಂದು ಏನು ಪ್ರಸಾದವನ್ನ ಸೇವಿಸಿ ಆಸ್ಪತ್ರೆಗೆ ದಾಖಲಾಗಿದ್ದಂತ ಸಿದ್ದಗಂಗಮ್ಮ ಮೃತಪಟ್ಟಿದ್ದಾರೆ. ಇದು ಮತ್ತಷ್ಟು ಆತಂಕವನ್ನ ಹೆಚ್ಚು ಮಾಡಿದೆ. ಇಲ್ಲಿ ಒಂದು ರೀತಿಯಾಗಿ ಎಮರ್ಜೆನ್ಸಿ ತರ ಆಗೋಗಿದೆ ಹೊಸಕೋಟೆ ಪಟ್ಟಣದಲ್ಲಿ. ಎಲ್ಲಿ ನೋಡಿದ್ರು ಕೂಡ ಎಲ್ಲರೂ ಕೂಡ ಪ್ರಸಾದವನ್ನ ಸೇವಿಸಿದಂತವರು ಅಸ್ವಸ್ಥಗೊಂಡಿದ್ದಾನೆ ಆಸ್ಪತ್ರೆಗಳತ್ತ ದೌಡಾಯಿಸ್ತಾ ಇದ್ದಾರೆ. ಮತ್ತು ಮನೆಗಳಲ್ಲಿ ಇರ್ತಕ್ಕಂಥವ್ರು ಕೂಡ ಒಂದಷ್ಟು ಆತಂಕದಲ್ಲಿ ಇದ್ದಾರೆ. ಯಾರೆಲ್ಲ ಅಂದ್ರೆ ನಿಖರವಾಗಿ ಯಾವ ಏನು ದೇವಸ್ಥಾನದಲ್ಲಿ ಕೊಟ್ಟಂತ ಪ್ರಸಾದ ಅನ್ನೋದನ್ನ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟಕರ ಆಗ್ತಾ ಇದೆ. ಸಹಜವಾಗಿ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಎಲ್ಲೆಡೆಯೂ ಕೂಡ ಪ್ರಸಾದಗಳನ್ನ ಹಂಚಿದ್ರು. ಮತ್ತು ಏನಂದ್ರೆ ಕೆಲವೊಬ್ರು ಮನೆಗಳಿಗೆ ಪ್ರಸಾದಗಳನ್ನ ತೆಗೆದುಕೊಂಡು ಹೋಗಿ ಕೊಟ್ಟಂತಹ ಸಂದರ್ಭದಲ್ಲಿ ಆ ಮನೆಗಳಲ್ಲಿ ಇರುವಂತವ್ರು ಕೂಡ ಈಗ ಯಾರು ದೇವಸ್ಥಾನಗಳಿಗೆ ಹೋಗಿದ್ರು ಅಲ್ಲಿ ಪ್ರಸಾದವನ್ನ ತಿಂದಿದ್ದವರು ಒಂದು ಸಂಖ್ಯೆ ಆದ್ರೆ, ಮನೆಗಳಿಗೆ ಪ್ರಸಾದವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಮನೆಗಳಲ್ಲಿ ಸೇವಿಸಿದಂತವರು ಕೂಡ ಈಗ ಅಸ್ವಸ್ಥರಾಗ್ತಾ ಇದ್ದಾರೆ. ಇದೇ ಇನ್ನಷ್ಟು ಆತಂಕಕ್ಕೆ ಎಡೆ ಮಾಡಿಕೊಡ್ತಾ ಇರ್ತಕ್ಕಂತಹದ್ದು. ಆ ಒಂದು ನಿಟ್ಟಿನಲ್ಲಿ ಈಗ ಎಲ್ಲ ಏನು ಇವತ್ತು ಹೊಸಕೋಟೆಯಲ್ಲಿರ್ತಕ್ಕ ಪಟ್ಟಣದಲ್ಲಿರುವಂತಹ ಎಲ್ಲ ಆಸ್ಪತ್ರೆಗಳು ಕೂಡ ಭರ್ತಿ ಆಗೋಗಿದೆ. ಈಗ ಕೆಲವೊಂದು ರೋಗಿಗಳು ಏನು ಅಸ್ವಸ್ಥಗೊಂಡಿರ್ತಕ್ಕಂತಹವರನ್ನ ಹೊಸಕೋಟೆಯ ಹೊರವಲಯಕ್ಕೂ ಕೂಡ ಕರ್ತರುವಂತ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇಲ್ಲಿರ್ತಕ್ಕಂಥ ವೈದ್ಯರುಗಳು ಬಹುಶಃ ಏನು ಈ ಒಂದು ಪ್ರಸಾದವನ್ನ ತಿಂದು ಈ ರೀತಿ ಅಸ್ವಸ್ಥ ಆಗಿರ್ಬೋದು ಅನ್ನುವಂತ ಮಾತುಗಳನ್ನ ಹಾಡ್ತಾ ಇದ್ದಾರೆ. ಆದ್ರೆ ನಿಖರವಾಗಿ ಯಾವ ದೇವಸ್ಥಾನದಲ್ಲಿ ಕೊಟ್ಟಂತಹ ಈ ಒಂದು ಪ್ರಸಾದದಿಂದ ಈ ರೀತಿಯಾಗಿ ಅಸ್ವಸ್ಥರಾದ್ರು ಅಂತ ಹೇಳೋದು ಇನ್ನು ಈಗ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇನ್ನೊಂದೆರಡು ಗಂಟೆಯಲ್ಲಿ ಬಹುಶಃ ಆ ಒಂದು ಯಾವ ದೇವಸ್ಥಾನದಲ್ಲಿ ಕೊಟ್ಟಂತ ಪ್ರಸಾದದಿಂದಲೇ ಹೀಗೆ ಅನಾಹುತ ಆಗಿದೆ, ಮತ್ತೆ ಯಾರು ಅದನ್ನು ಮಾಡಿದಂತವ್ರು ಅನ್ನೋದನ್ನ ಏನು ಅದು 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 ಮುಂದಿನ ಹಂತದಲ್ಲಿ ತನಿಖೆ ತನ್ನಿಂತಾನೆ ನಡೆಯುತ್ತೆ. ಆದ್ರೆ ಈಗ ಯಾರೆಲ್ಲ ಅಸ್ವಸ್ಥಗೊಳ್ತಾ ಇದ್ದಾರೆ ಅವರಿಗೆಲ್ರಿಗೂ ಕೂಡ ಚಿಕಿತ್ಸೆ ಕೊಡೋದಕ್ಕೆ ಏನು ಎಲ್ಲ ಆಸ್ಪತ್ರೆಗಳ ವೈದ್ಯರುಗಳು ಈಗ ಏನು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಎಲ್ಲಾ ಆಸ್ಪತ್ರೆಗಳು ಕೂಡ ತುಂಬಿ ತುಳುಕ್ತಾ ಇದೆ. ಇದೊಂದು ರೀತಿಯಾಗಿ ಏನು ಹೊಸಕೋಟೆಯಲ್ಲಿ ಒಂದು ಒಂದು ಆತಂಕ ಮನೆ ಮಾಡಿದೆ. Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ. ದೇವಸ್ಥಾನದಲ್ಲಿ ಪ್ರಸಾದ ತಿಂದಂತಹ ಹಲವು ಮಂದಿ, ನೂರಾರು ಜನ ಅಸ್ವಸ್ಥಗೊಂಡಿದ್ದಾರೆ. ಅದರಲ್ಲಿ ಸುಮಾರು 15ಕ್ಕೂ ಹೆಚ್ಚು ಜನರ ಸ್ಥಿತಿ ತೀರಾ ಗಂಭೀರವಾಗಿದೆ. ಒಬ್ಬರು ಮೃತಪಟ್ಟಿದ್ದಾರೆ. ಇದು ಬಹಳ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಹೊಸಕೋಟೆ ನಗರದಲ್ಲಿ ನಡೆದಿರುವಂತಹ ಈ ಘಟನೆ ಇಡೀ ಹೊಸಕೋಟೆಯನ್ನ ಬೆಚ್ಚಿ ಬೀಳಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.